ಹಾಯ್ ಎಲ್ರಿಗೂ ನಮಸ್ಕಾರ. ಸೊ ಹಾಗಲಕಾಯಿ ಅಂತ ಅಂದರೆ ಸುಮಾರು ಜನಕ್ಕೆ ಇಷ್ಟನೇ ಇರಲ್ಲ ಅದು ಕಹಿ ಅಂತ. ಇವತ್ತು ನಾನು ಹುಡಿ ಹಾಗಲಕಾಯಿ ಪಲ್ಯ ಅಂತ ನಮ್ಮ ಸೈಡ್ ಮಾಡ್ತೀವಿ. ಈ ಹಾಗಲಕಾಯಿ ಪಲ್ಯನ ನಾವು ಸುಮಾರು ದಿನ ಒಂದು ಹದಿನೈದರಿಂದ ಇಪ್ಪತ್ತು ದಿನ ಏನು ಸ್ಟೋರ್ ಮಾಡಿಟ್ಕೊಂಡು ಬಿಸಿ ಬಿಸಿ ಅನ್ನದ ಜೊತೆ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಯೂಶ್ವಲಿ ನಾವು ಏನೋ ಗ್ರೇವಿ ಕೈಂಡ್ ಆಫ್ ಹಾಗಲಕಾಯಿ ಪಲ್ಯ ಮಾಡೋದು ನೋಡಿದ್ದೀವಿ. ಹಾಗೆ ಹಾಗಲಕಾಯಿನ ರಿಂಗ್ ರಿಂಗಾಗಿ ಕಟ್ ಮಾಡಿಕೊಂಡು ಫ್ರೈ ಮಾಡಿಕೊಂಡು ತಿನ್ನೋದನ್ನು ನಾವು ನೋಡಿದ್ದೀವಿ. ಬಟ್ ಇವತ್ತು ಸ್ವಲ್ಪ ಪುಡಿ ಪುಡಿಯಾಗಿ ಅಂದರೆ ಹುಡಿಯಾಗಿ ಬರುವಂತಹ ಹಾಗಲಕಾಯಿ ಪಲ್ಯನ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಸೊ ಹಾಗಲಕಾಯಿ ಪಲ್ಯನ ಮಾಡೋದಕ್ಕೆ ನಾನು ತುಂಬ ಚಿಕ್ಕ ಚಿಕ್ಕದಾಗಿ ಏನು ಹಾಗಲಕಾಯಿನ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಅರಿಶಿನ, ಉಪ್ಪು, ಒಂದು ಕಪ್ ಉದ್ದಿನಬೇಳೆ, ಒಂದು ಕಪ್ ಕಡಲೆಬೇಳೆ, ಜೀರಿಗೆ, ಹುಣಸೆಹಣ್ಣು, ಕೊತ್ತಂಬರಿ ಕಾಳು, ಮೆಂತೆ, ಸಾಸಿವೆ, ಎಣ್ಣೆ, ಹಾಗೆ ಬೆಲ್ಲ, ಹಾಗೆ ಒಣಮೆಣಸನ್ನು ತಗೊಂಡಿದ್ದೀನಿ. ಮೊದಲನೇದಾಗಿ ಹುಣಸೆ ಹಣ್ಣನ್ನು ಒಂದು ಬೌಲಲ್ಲಿ ಹಾಕ್ಕೊಂಡು ನೀರು ಹಾಕಿ ನೆನೆ ಇಟ್ಕೊಳ್ಳೋಣ. ಅದಾದಮೇಲೆ ನಾನಿವತ್ತು ಕಾಲು ಕೆ ಜಿ ಹಾಗಲಕಾಯಿಗೆ ಬೇಕಾಗಿರುವಂತಹ ಅಳತೆಯನ್ನು ತೋರಿಸ್ತಾ ಇದ್ದೀನಿ. ಕಾಲು ಕೆ ಜಿ ಹಾಗಲಕಾಯಿಗೆ ಒಂದು ಕಪ್ ಉದ್ದಿನಬೇಳೆ, ಒಂದು ಕಪ್ ಕಡಲೆಬೇಳೆ, ಎರಡು ಚಮಚ ಧನಿಯಾ, ಒಂದೂವರೆ ಚಮಚ ಜೀರಿಗೆ, ಸಾಸಿವೆ, ಹಾಗೆ ಒಂದು ಚಮಚ ಮೆಂತೆ, ಒಂದು ಹತ್ತರಿಂದ ಹನ್ನೆರಡು ಕೆಂಪು ಮೆಣಸಿನ್ಕಾಯಿನ ತಗೊಂಡಿದ್ದೀನಿ. ಇದೆಲ್ಲದನ್ನು ಸಪರೇಟಾಗಿ ನಾವು ಹುರಿದು ಎತ್ತಿಟ್ಕೋಬೇಕು. ಸೊ ಮೊದಲನೇದಾಗಿ ನಾವಿಲ್ಲಿ ಉದ್ದಿನ ಬೇಳೆಯನ್ನು ಹಾಕ್ಕೊಂಡು ಕಂದು ಬಣ್ಣ ಬರೋ ತನಕ, ತುಂಬ ಕಪ್ಪಾಗೋದು ಅಥವಾ ಕೆಂಪಾಗೋದು ಬೇಡ, ಸ್ವಲ್ಪ ನೋಡಿ ಈಗ ತೋರಿಸ್ತಾ ಇದ್ದೀನಿ ಅಲ್ಲ, ಈ ರೀತಿಯಾಗಿ ಬಣ್ಣ ಬಂದ ತಕ್ಷಣ ಎತ್ತಿಟ್ಕೋಬೇಕು. ಹಾಗೆ ಆರಬೇಕು, ಬಿಸಿ ಇದ್ದಾಗಲೇ ಪುಡಿ ಮಾಡೋದು ಬೇಡ. ಅದಾದಮೇಲೆ ಈ ಕಡಲೆಬೇಳೆ ಏನಿದೆ ಇದನ್ನು ಕೂಡ ನಾವು ಚೆನ್ನಾಗಿ ಹುರಿದಿಟ್ಕೋಬೇಕು. ಕಡಲೆಬೇಳೆ ಅಥವಾ ಉದ್ದಿನಬೇಳೆ ಎಲ್ಲದನ್ನು ನಾವು ಹುರಿಬೇಕಾದ್ರೆ ಅದರ ಫ್ಲೇವರ್ ಘಮ ಏನು ಬರುತ್ತೆ ಅದರಲ್ಲೇ ಗೊತ್ತಾಗುತ್ತೆ ಇದು ಎಷ್ಟು ಮಟ್ಟಿಗೆ ಹುರಿದಿದೆ, ಸಾಕಾ ಹುರಿದಿದ್ದು ಅಂತ ಗೊತ್ತಾಗುತ್ತೆ. ಸೀದಿಸ್ಕೊಳಕ್ಕೆ ಹೋಗಬೇಡಿ, ಚೆನ್ನಾಗಿ ಹುರ್ಕೊಂಡು ಅದರ ನೆಕ್ಸ್ಟ್ ಅದೇ ಬಾಣಲೆಗೆ ಜೀರಿಗೆ, ಧನಿಯಾ, ಹಾಗೆ ಸಾಸಿವೆ ಮತ್ತು ಮೆಂತೆಯನ್ನು ಹಾಕ್ಕೊಂಡು ಚೆನ್ನಾಗಿ ಹುರಿದು ಎತ್ತಿಟ್ಕೊಳ್ತಾ ಇದ್ದೀನಿ. ಸೊ ಅದಾದ ಮೇಲೆ ಕೆಂಪು ಮೆಣಸಿನ್ಕಾಯಿನ ನಾವು ಹುರ್ಕೋಬೇಕು. ಅದಕ್ಕೆ ಒಂದು ಒಂದೂವರೆ ಚಮಚ ಎಣ್ಣೆಯನ್ನು ಹಾಕ್ಕೊಂಡು ಮತ್ತು ಚೆನ್ನಾಗಿ ನಾವು ಹುರಿದ್ಕೋಬೇಕು. ಸೊ ಇದು ಹುರ್ಕೊಂಡಿರುವಂಥ ಎಲ್ಲ ಐಟಮ್ಸನ್ನು ಆರಿಸ್ಕೊಂಡು ಆಮೇಲೆ ಫೈನ್ ಪೇಸ್ಟ್ ಅಂತ ಹೇಳ್ತಾರೆ, ಪೌಡರ್ ಅಂತ ಹೇಳ್ತಾರಲ್ಲ, ಆ ಥರ ಮಾಡ್ಕೊಳ್ಬಾರ್ದು. ಸ್ವಲ್ಪ ತರಿ ತರಿಯಾಗಿರಬೇಕು. ಹಾಗಂತ ತೀರಾ ತರಿ ತರಿಯಾಗೂ ಬೇಡ, ಏನೋ ಸ್ವಲ್ಪ ಮುಟ್ಟಿದರೆ ತರಿ ತರಿ ಅಂತ ಅನ್ನಿಸ್ತಾ ಇರಬೇಕು. ಆ ರೀತಿಯಾಗಿ ನಾವು ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡ್ಕೋಬೇಕು. ಸೊ ಪುಡಿ ಎಲ್ಲ ಮಾಡ್ಕೊಂಡು ಆದಮೇಲೆ ಒಂದು ಬಾಣಲೆಗೆ ಎಣ್ಣೆಯನ್ನು ಹಾಕ್ಕೊಂಡು ಒಂದರಿಂದ ಎರಡು ಚಮಚ ಸಾಸಿವೆ, ಹಾಗೆ ಕೆಂಪು ಮೆಣಸು, ಅದ್ರ ಜೊತೆಗೆ ಅರಿಶಿಣದ ಪುಡಿಯನ್ನು ಹಾಕ್ಕೊಂಡು ಸ್ವಲ್ಪ ಕೈ ಆಡ್ಕೊಳ್ಳಿ. ಅದಕ್ಕೆ ಈ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರುವಂತಹ ಏನು ಹಾಗಲಕಾಯಿ ಏನಿದೆ ಅದನ್ನು ಹಾಕಿ ಚೆನ್ನಾಗಿ ನಾವು ಕೈ ಆಡಬೇಕು. ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಹಾಗಲಕಾಯಿ ಬೆಂದ ಮೇಲೆ ಅದು ಸ್ವಲ್ಪ ಸಾಫ್ಟ್ ಆಗಿರೋದು ನಮಗೆ ಗೊತ್ತಾಗತ್ತೆ. ಅಂತಹ ಒಂದು ಸಮಯದಲ್ಲಿ ನಾವು ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ನೆನೆಸಿಟ್ಕೊಂಡಿರುವಂತಹ ಹುಣಸೆ ಹಣ್ಣಿನ ರಸವನ್ನು ಹಾಕಬೇಕು. ಹಾಗೆ ರುಚಿಗೆ ನಮಗೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ಬೆಲ್ಲವನ್ನು ಹಾಕ್ಕೊಳ್ಬೋದು ಹಾಕ್ಕೊಳ್ಬೇಕು. ಸೊ ಅಷ್ಟನ್ನು ಹಾಕಿ ಸ್ವಲ್ಪ ಚೆನ್ನಾಗಿ ಕೈ ಆಡಿ ನಾವು ಪುಡಿ ಮಾಡಿಟ್ಕೊಂಡಿದ್ದೀವಿ ಅಲ್ಲ, ಕಡಲೆಬೇಳೆ ಉದ್ದಿನಬೇಳೆ ಹುರ್ಕೊಂಡಿರೋದೆಲ್ಲದನ್ನು, ಅದನ್ನು ನಾವು ಉದುರಿಸಿ ಉದುರಿಸ್ಬೇಕು. ಆಮೇಲೆ ಚೆನ್ನಾಗಿ ಕೈ ಆಡಬೇಕು. ಸೊ ಇವಾಗ ನಮ್ಮ ಹುಡಿ ಹಾಗಲಕಾಯಿ ಪಲ್ಯ ರೆಡಿಯಾಗಿದೆ. ಇದನ್ನು ಬಿಸಿ ಬಿಸಿ ಅನ್ನ ಜೊತೆ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ಳೇಬೇಕು. ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಯಾವಾಗಲೂ ಚಟ್ನಿ ಪುಡಿನೇ ಮಾಡಿ ನಾವು ಸ್ಟೋರ್ ಮಾಡ್ತೀವಿ ಅಂತ ಅನ್ನೋದಕ್ಕಿಂತ ಈ ಥರ ಹಾಗಲಕಾಯಿ ಪಲ್ಯನೂ ನೀವು ಟ್ರೈ ಮಾಡಿ. ಕಹಿ ಕೂಡ ಇರೋದಿಲ್ಲ, ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಒಂದ್ಸಲ ಇದನ್ನು ಟ್ರೈ ಮಾಡಿ. ಇದು ಬ್ಯಾಚುಲರ್ಸ್ಗೆ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಒಂದು ರೈಸ್ ಮಾಡಿಕೊಂಡು ಈ ಪಲ್ಯನ ಮಾಡಿಟ್ಕೊಬಿಟ್ರೆ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ತಿಂದ್ಬಿಡ್ಬೋದು. ಒಂದು ಟೈಮಿನ ಊಟ ಮುಗ್ದೋಗ್ಬಿಡತ್ತೆ. ಮಾಡಬೇಕು ಬೇರೆ ಏನಾದರೂ ಐಟಮ್ಸ್ ಅನ್ನೋ ಥರ ತಲೆನೋವಿರಲ್ಲ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.